ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಕರ್ಣ ಸಾಹಿತ್ಯ ಮದುವೆಗೆ ಎಲ್ಲ ರೀತಿ ಸಿದ್ಧತೆ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಆ ಕಡೆ ಕರ್ಣ ಸಿಂಚು ಮದುವೆಗೆ ಸಿದ್ಧತೆ ಆಗ್ತದೆ. ಹಾಗಿದ್ರೆ ಏನಪ್ಪ ಇದು, ಸಾಹಿತ್ಯ ಇಡೀ ಫ್ಯಾಮಿಲಿ ಕರ್ಣನ ಮನೆಗೆ ತಾಂಬೂಲ ಸಮೇತ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಇಲ್ಲಿ ಸಿಂಚು ಆಡ್ತಿರೋ ಆಟಕ್ಕೆ ಸಾಹಿತ್ಯ ಕರ್ಣನ ಪ್ರೀತಿ ಬಲಿಪಶುವಾಗತ್ತ? ಫೈನಲಿ ಬ್ಲ್ಯಾಕ್ ರೋಸ್ನ ಪರವಾಗಿ ರಿಷಿ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ವೂ ಅನ್ಕೊಂಡಾಗೆ ಆಯಿತು ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಇಲ್ಲಿ ಕರ್ಣ ಮನತರಿಸಿ ಆಗಿರ್ತಕ್ಕಂತಹ ಸಾಹಿತ್ಯನ ಯಾಕೆ ಹೇಗಾದರೂ ಮಾಡಿ ಕರ್ಣನಿಂದ ದೂರ ಮಾಡಬೇಕು ಅಂತ ಮನುಜ ಸ್ಕೆಚ್ ಹಾಕ್ತಾ ಇದ್ರೆ ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋದಂಥ ಸಂಚು ಯಾವುದೇ ಕಾರಣಕ್ಕೂ ನನ್ನ ಕರ್ಣನಂತೂ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಬಿಟ್ಕೊಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಸಿದ್ಧಳಾಗಿದ್ದಾಳೆ. ಅದೇ ಕಾರಣಕ್ಕೆ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ ಹೋಗಿದ್ದೆ, ಸಾಹಿತ್ಯ ಒಂದು ಹುಡುಗನ ಪ್ರೀತಿ ಮಾಡ್ತಿದ್ದಾಳೆ ಅಂದಾಗ ಆ ಹುಡುಗ ತುಂಬ ಅದೃಷ್ಟವಂತ ಅಂತ ರಾಜೇಂದ್ರ ಪ್ರಸಾದ್ ಹೇಳಲಾಗಿ ಈ ಕಡೆ ಸಾಹಿತ್ಯ ಪ್ರೀತಿ ಮಾಡ್ತಿರೋದು ಬೇರೆ ಯಾರೂ ಅಲ್ಲ ಕರ್ಣನ್ನೇ ಅಂತ ಹೇಳ್ಬಿಡ್ತಾಳೆ. ಈ ಒಂದು ಸುಳ್ಳಿನನ್ನ ಸತ್ಯ ಅಂತ ಅನ್ಕೊಂಡಂತ ರಾಜೇಂದ್ರ ಪ್ರಸಾದ್ ಒಂದು ಹೆಜ್ಜೆ ಮುಂದೆನೇ ಹೋಗಿ ಸಾಹಿತ್ಯ ಮನೆಗೆ ಹೋಗಿ ಹೆಣ್ಕೇಳು ಶಾಸ್ತ್ರಕ್ಕೆ ಮುಂದಾಗೆ ಬಿಡ್ತಾರೆ. ಇದರಿಂದ ರೆಬಲ್ ಆದಂತಹ ಸಿಡಿದಂತಹ ವೆಂಕಟೇಶ್ ಅವರು ರಾಜೇಂದ್ರ ಪ್ರಸಾದ್ ಅವ್ರಿಗೆ ಕಿಂಚಿತ್ತೂ ಮರ್ಯಾದೆ ಕೊಡದೆ ಮನೆಯಿಂದ ಹೊರದೂಡೆ ಬಿಡ್ತಾರೆ. ಅದೇ ಟೈಮ್ಗೆ ಬಂದಂತಹ ಸ್ವರೂಪ ಹಾಗೆ, ತಾತ ಏನು ಮಾಡ್ತಿದ್ಯಾ ನೀನು, ಯಾಕೆ ಮನೆಗೆ ಬಂದ ಅತಿಥಿಗಳನ್ನ ಯಾರಾದರೂ ಈ ರೀತಿಯ ಅವಮಾನ ಮಾಡ್ತಾರ ಅಂತ ಹೇಳ್ತಿದ್ರೆ ಏನು ಮರ್ಯಾದೆ ಕೊಡಬೇಕು, ಇವ್ನು ಮಾಡಿರೋ ಕೆಲಸಕ್ಕೆ ಮರ್ಯಾದೆ ಬೇರೆ ಕೇಡ ಅಂತ ಹೇಳ್ತಿದ್ದಾರೆ ವೆಂಕಟೇಶ್. ಈ ಕಡೆ ಅಂಥದ್ದು ಏನಾಯಿತು, ಏನು ಮಾಡಿದ್ರು ಅಂತ ಕೇಳ್ತಿದ್ರೆ ಈ ಕಡೆ ಇನ್ನೇನು ಮಾಡಬೇಕು ಅಂತ ಹೇಳ್ತಿದ್ದಾರೆ, ಮಾಡಿದ್ದೆಲ್ಲ ಸಾಕಾಗಿಲ್ವಾ ಅಂತ. ಆದರೆ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಏನೂ ಇಲ್ಲ, ನಿಮ್ಮ ಮಗಂಗೆ ಸ್ವಲ್ಪ ಮನೆಗೆ ಬಂದವ್ರನ್ನ ಹೇಗೆ ನೋಡಬೇಕು, ಮಾತನಾಡಬೇಕು ಅನ್ನೋದನ್ನು ಹೇಳ್ಕೊಡಿ. ಸಾಹಿತ್ಯ ನನ್ನ ಮಗ ಕರ್ಣನ ಇಷ್ಟಪಡ್ತಿದ್ದಾಳೆ ಅಂತ ಗೊತ್ತಾಯಿತು, ಅದೇ ಕಾರಣಕ್ಕೆ ಹೆಣ್ಣು ಕೇಳೋಣ ಅಂತ ಬಂದರೆ ಈ ರೀತಿ ಅವಮಾನ ಮಾಡ್ತಿದ್ದಾರೆ ಅಂತದ್ದಾಗೆ ಸ್ವರೂಪ್ ತಾತ ಎಲ್ರಿಗೂ ಶಾಕ್ ಆಗುತ್ತೆ. ನಂತರ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಅವರನ್ನು ಕಳಿಸ್ಕೊಟ್ಬಿಡ್ತಾರೆ ರಾಜೇಂದ್ರ ಪ್ರಸಾದ್ ಅವ್ರನ್ನ. ಇತ್ತ ಕಡೆ ಅನುರಾಧ ಟೀಚರ್ ಜೊತೆ ಬರ್ತಿರೋ ಸಾಹಿತ್ಯಗೆ ಕರ್ಣ ಹೇಳಿದ್ದ ಮಾತೆ ಚಿಂತೆ ಆಗ್ಬಿಡ್ತ. Because Karna ಹೇಳಿದ್ದು ನನ್ನ ಅರುಂಧತಿ ಅಮ್ಮ ನಿಮ್ಮ ಜೊತೆ ಮಾತನಾಡ್ತಾರೆ, ಮನೆಗೆ ಬರ್ತಾರೆ, ನಿಮ್ಮ ಮುಂದೆ ಕೆಲಸ ಎಲ್ಲ ನಮ್ಮ ಆಫೀಸಲ್ಲಿ ಅಂತ. ಅದೇ ವಿಷಯನ ಅನುರಾಧ ಅವ್ರ ಹತ್ರ ಹೇಳ್ತಿದ್ರೆ ಈ ಕಡೆ ಯಾಕೆ ಮೇಡಮ್ ಕರ್ಣ ಅವ್ರು ಆ ರೀತಿ ಮಾತಾಡಿದ್ರು ಅಂತ ಗೊತ್ತಾಗ್ತಾನ ಇಲ್ಲ ಅನುರಾಧ ಮಿಸ್ ಅಂತ ಹೇಳ್ತಿದ್ದಾರೆ ರಾಧಾ ಮಿಸ್ಗೆ. ಈ ಕಡೆ ಅನುರಾಧ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಕರ್ಣ ಯಾವ ಅರ್ಥದಲ್ಲಿ ಹೇಳಿದಾನೆ ಅಂತ. ಅನುರಾಧ ಟೀಚರ್ ಕೂಡ ಇಲ್ಲಿ ಸಾಹಿತ್ಯಗೆ ಒಂದು ಪ್ರೀತಿಯ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಅದು ಅತ್ತೆ ಮನೆ ಉಡುಗೊರೆ ಅನ್ನೋದು ಸಾಹಿತ್ಯಗೆ ಗೊತ್ತಿಲ್ಲ. Because Anuradha ಅವರು ಕೂಡ ಮನಸ್ಸಲ್ಲಿ ಅಂದ್ಕೊಂಡಿರೋದು ಬಾಬಾ ಹೇಳಿದ ಮೇಲೆ ಸಾಹಿತ್ಯ ಮತ್ತು ಕರ್ಣ ಮದುವೆ ಆಗಬೇಕು ಅಂತ.
ಅದೇ ಕಾರಣಕ್ಕೆ ಅವರ ಮದುವೆ ಆಗೋದಕ್ಕೋಸ್ಕರನೇ ಇಲ್ಲಿ ಪೂಜೆ ಮಾಡಿದ್ರು, ವ್ರತ ಮಾಡಿದ್ರು. ವ್ರತದಲ್ಲಿ ದೇವರು ಫಲವನ್ನು ಕೂಡ ಕೊಟ್ಟರು. ಅಂದಮೇಲೆ ಇಲ್ಲಿ ಅನುರಾಧ ಅವರು ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ಸಾಹಿತ್ಯ ಮತ್ತು ಕರ್ಣ ಒಂದಾಗಲಿ ಅಂತ ತುಂಬಾ ಇಚ್ಛೆ ಪಡ್ತಿದ್ದಾರೆ. ಅದೇ ಕಾರಣಕ್ಕೆ ಉಡುಗೊರೆಯಾಗಿ ಸೀರೆನ ಕೂಡ ಕೊಟ್ಟಿದ್ದು ಸಾಹಿತ್ಯಗೆ. ಬಟ್ ಈ ಸಾಹಿತ್ಯಗೆ ಯಾವೊಂದು ಸೂಕ್ಷ್ಮತೆ ಕೂಡ ಗೊತ್ತಾಗ್ತಾ ಇಲ್ಲ. ಇದರ ನಡುವೆ ಕರ್ಣನ ಬಗ್ಗೆ ಯಾಕೆ ಈ ರೀತಿ ಮಾತಾಡಿದ್ರು, ಕೆಲಸ ಹೋಗ್ಬಿಡತ್ತಾ ಅಂತ ಹೇಳ್ತಿದ್ರೆ ಈ ಕಡೆ ಅನುರಾಧ ಅವ್ರಿಗೆ ಗೊತ್ತಾಗತ್ತೆ ಯಾಕೆ ಕರ್ಣ ಆ ರೀತಿ ಹೇಳಿರೋದು ಅಂತ. ಅದೇ ಕಾರಣಕ್ಕೆ ಗೊತ್ತಾಗತ್ತೆ ಇನ್ನು ಸ್ವಲ್ಪ ದಿನ ಅಷ್ಟೇ ಯಾಕೆ ಕರ್ಣ ಆ ರೀತಿ ಹೇಳಿದ್ದು ಅಂತ, ತಮಾಷೆಗೆ ಹೇಳಿರ್ತಾರಷ್ಟೆ ಅಂತ ಅನುರಾಧ ಅವರು ಹೇಳಿದಾಗ, ನಿಜವಾಗ್ಲೂ ನಾ ಮೇಡಮ್ ತಮಾಷೆಗೆ ಹೇಳಿರ್ತಾರಲ್ವ ಅಂದಾಗ, ತಮಾಷೆಗೆ ಹೇಳ್ದೆ ಇನ್ನೇನಮ್ಮ ಅಂತ ಹೇಳ್ತಾರೆ. ತದನಂತರ ಆ ಕಡೆ ಕರ್ಣ ಮತ್ತು ತಮ್ಮ ಭರತ್ ಕೆಲಸ ಮಾಡ್ತಾ ಇದ್ರೆ ಈ ಕಡೆ ಗಜಗಾಮಿನಿ ಬಂದಿದೆ. ಬ್ಲ್ಯಾಕ್ ರೋಸ್ನ ಮೆಸೇಜ್ನ ರಿಷಿ ಹತ್ರ ತೆಗೆದುಕೊಂಡು ಬಂದಿದ್ದಾರೆ. ಬ್ಲ್ಯಾಕ್ ರೋಸ್ ನಿನಗೆ ಇದನ್ನು ಕೊಟ್ಟಿದ್ದಾರೆ ತಗೋ ಅಂತ ಹೇಳ್ತಿದ್ರೆ ಅದನ್ನು ತಗೊಂಡು ನೋಡಿದ್ದೆ ಫೈನಲಿ ದಿಲ್ ಖುಷಿ ಆಗ್ಬಿಡತ್ತೆ. ಇಷ್ಟು ದಿನ ಹಸಿದ ಹುಲಿ ಮುಂದೆ ಜಿಂಕೆನ ಇಟ್ಟು ಏನೂ ಮಾಡಬೇಡ ಅಂತ ಕಟ್ಟ ಹಾಕಿದ್ರು, ಆದರೆ ಇವತ್ತು ಫ್ರೀ ಆಗಿಬಿಡ್ತಿದ್ದಾರೆ. ಬಿಡ್ತೀನ, ಹಸ್ಕೊಂಡಿರೋ ಹುಲಿ ನಾನು, ಯಾವುದೇ ಕಾರಣಕ್ಕೂ ನನ್ನ ಲೈಫನ್ನ ಇಷ್ಟೆಲ್ಲ ಮಾಡ್ದವನ್ನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ ರಿಷಿ. ಈ ಕಡೆ ಗಜಗಾಮಿನಿ ಅವರು ಇನ್ನೂ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಬ್ಲ್ಯಾಕ್ ರೋಸ್ ಹೇಳಿದ್ದನ್ನು ದಾಟಿದ್ದಕ್ಕೆ ಲಾಸ್ಟ್ ಟೈಮ್ ಏನಾಯಿತು ಅನ್ನೋದು ನೆನಪಿದ್ಯಾ? ಮುಂದೆ ಏನಾದರೂ ಆದರೆ ನೀನೇ ಉಳಿಯೋದಿಲ್ವಂತೆ, ನಿನ್ನ ಜೀವನೇ ಉಳಿಯೋದಿಲ್ವಂತೆ ಅಂತ ಹೇಳ್ತಾರೆ. ನಂತರ ಗಜಗಾಮಿನಿ ಹೋಗ್ತಿದ್ದಾಗ ಈ ಕಡೆ ರಿಷಿ, ಕರ್ಣ, ಭರತ್ ಇರೋ ಆಫೀಸಿಗೆ ಬರ್ತಾರೆ. ಕರ್ಣನ ಆ ಭರತ್ ಅಂತೂ ರಿಷಿನ ನೋಡಿದ್ದೆ ಶಾಕ್ ಆಗ್ತಾರೆ. ಯಾವಾಗ ಬಂದಪ್ಪ ಜೈಲಿಂದ ಅಂತ ಕೇಳ್ತಿದ್ದಾರೆ. ಯಾವಾಗ ಬಂದೆ ಅಂದರೆ ಈಗ 2-3 ದಿನ ಆಯಿತು ಬಂದೆ, ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತು, ನನ್ನ ಲೈಫನ್ನೇ ಚೇಂಜ್ ಮಾಡಿದವರಲ್ವ, ಅದಕ್ಕೋಸ್ಕರನೇ ಒಂದು ವಿಸಿಟ್ ಕೊಟ್ಟು ಹೋಗೋಣ ನೋಡಿ ಅಂತ ಬಂದೆ ಅಂತ ಹೇಳ್ತಾರೆ. ಸುಮ್ಮನೆ ದೂರ ಇದ್ರೇ ಒಳ್ಳೇದು ಅಂತ ಹೇಳ್ತಿದ್ದಾರೆ. ಜೊತೆಗೆ ದೂರ ಇರೋಕೆ ಹೇಗೆ ಸಾಧ್ಯನಪ್ಪ, ನಿನ್ನಿಂದ ನಾನು ಎಷ್ಟೆಲ್ಲ ಪಾಠ ಕಲ್ತಿದ್ದೀನಿ, ಎಷ್ಟೆಲ್ಲ ಬದಲಾಗಿದ್ದೀನಿ ಅಂತಿದ್ದಾರೆ. ಜೊತೆಗೆ ನೀನು ಏನಾದರೂ ಮಾಡು, ಆದರೆ ಸಾಹಿತ್ಯ ತಂಟೆಗೆ ಬಂದರೆ ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಬಿಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ರಿಷಿ ಏನನ್ನು ಮಾತಾಡುವುದಿಲ್ಲ, ಬಟ್ ಸೂಕ್ಷ್ಮವಾಗಿ ನಿನ್ನ ನನ್ನ ನಡುವೆ ಇನ್ನೂ ಕೂಡ ಬಾಕಿ ಇದೆ, ಇನ್ನು ಮುಂದೆ ಶುರುವಾಗುತ್ತೆ ಅನ್ನೋ ಒಂದು ಮೆಸೇಜನ್ನ ತಿಳಿಸೇ ಹೋಗ್ತಾರೆ ರಿಷಿ ಕರ್ಣಂಗೆ. ತದನಂತರ ಈ ಕಡೆ ಕರ್ಣ ಅಂತೂ ಏನೋ ಮಾಡಕ್ಕೆ ಹೊರಟಿದ್ದಾನೆ ಅಂತ ಅನ್ನಿಸ್ತದೆ ಅಂತ ಅವ್ರಿಗೆ ಅನಿಸುತ್ತೆ ಕೂಡ. ನಂತರ ಈ ಕಡೆ ಸಾಹಿತ್ಯ ಎಲ್ಲಿ ಅಂತ ಕುಣಿದಾಡ್ತಿದ್ದಾರೆ ವೆಂಕಟೇಶ್ ಅವರು. ಅತ್ತ ಕಡೆ ಗಜಗಾಮಿನಿ ಮತ್ತು ರಿಷಿ ಸೇರಿಕೊಂಡು ವೆಂಕಟೇಶ್ ಅವ್ರನ್ನ ಕೂಡ ಜೂಜಿನಲ್ಲಿ ಗೆಲ್ಲೋ ಹಾಗೆ ಮಾಡ್ತಿದ್ದಾರೆ. ಗೆಲ್ಸಿ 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 ಕುರಿನ ಕೊಬ್ಸಿ ಒಂದಿನ ಬಲಿ ಕೊಡೋದಕ್ಕೆ ಇಬ್ಬರು ಕೂಡ ಮಾಸ್ಟರ್ ಪ್ಲಾನ್ ಮಾಡಿಕೊಂಡೆ ಇಲ್ಲಿ ವೆಂಕಟೇಶ್ ಅವರು ಪ್ರತಿ ಜೂಜಿನಲ್ಲೂ ಕೂಡ ಅವರೇ ಗೆಲ್ಲುವುದು ಅನ್ನೋಷ್ಟರ ಮಟ್ಟಿಗೆ ಹೋಪ್ಸನ್ನೇ ತಂದುಬಿಟ್ಟಿದ್ದಾರೆ. ಇವತ್ತು ವೆಂಕಟೇಶ್ ಅವ್ರಿಗೆ ಅಲ್ಲಿ ಗೆಲುವಾಗ್ತದೆ ಅಂದರೆ ಅದಕ್ಕೂ ಕೂಡ ಕಾರಣ ರಿಷಿ ಮತ್ತು ಗಜಗಾಮಿನಿ ಅಂತಾನೆ ಹೇಳ್ಬೋದು. ಯಾವುದೋ ಒಂದು ಟೈಮ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ ಇಬ್ರು ಕೂಡ. ಇದರ ನಡುವೆ ಈ ಕಡೆ ವೆಂಕಟೇಶ್ ಅವರು ಸಾಹಿತ್ಯ ಬರ್ತಿದ್ದಾಗೆ ಕೂಗಾಡ್ತಾರೆ. ಅದರ ನಡುವೆ ಕರ್ಣನ್ ಜೊತೆ ಮಾತಾಡ್ತಾನೆ ಸಾಹಿತ್ಯ ಬರ್ತಾರೆ. ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಹೇಳಿದಾಗ ಕರ್ಣ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಕರ್ಣ ಅಂತಿದ್ದಾಗ ಕೆನ್ನೆಗೆ ರಪ್ಪ ಅಂತ ಹೇಳಿ ಬಾರಿಸಿದ್ರೆ, ಯಾಕೆ ಚಿಕ್ಕಪ್ಪ ಅಂತಿದ್ರೆ, ಇನ್ನೇನು ನೀನು ಮಾಡ್ತಿರೋ ಕೆಲಸಕ್ಕೆ ಬಾರಿಸದೆ ಸುಮ್ಮನೆ ಇರ್ತಾರ? ನಮ್ಮನೆಗೆ ನಿನ್ನ ಬದುಕನ್ನು ಹಾಳು ಮಾಡ್ದವನ್ನೇ ಪ್ರೀತಿ ಮಾಡ್ತಿದ್ಯಲ್ಲ ಅಂತ ನಳಿನವರು ಹೇಳ್ತಾರೆ. ನಮ್ಮಣ್ಣ ಇವತ್ತು ಕೋಮಾದಲ್ಲಿದ್ದಾನೆ, ನನ್ನ ಮನೆ ಪರಿಸ್ಥಿತಿ ಈ ರೀತಿ ಆಗಿದೆ, ನಿನ್ನ ಮದುವೆ ಎರಡು ಬಾರಿ ನಿಲ್ಲಿಸಿದ್ದಾನೆ, ಇವತ್ತು ನಮ್ಮ ಮನೆ ಈ ರೀತಿ ಆಗಿದೆ ಅಂದರೆ ಅದಕ್ಕೆಲ್ಲ ಅವನೇ ಕಾರಣ ಅಂತ ಶತ್ರುನೇ ಪ್ರೀತಿ ಮಾಡ್ತಿದ್ಯಲ್ಲ, ನಿನ್ನನ್ನು ಏನು ಹೇಳಬೇಕು ಅಂತ ಈ ಮಾತನ್ನು ಕೇಳಿದ್ರೆ ಫುಲ್ ಶಾಕ್ ಆಗ್ತಾಳೆ ಸಾಹಿತ್ಯ. Because ಅವಳು ಪ್ರೀತಿನೇ ಮಾಡ್ತಿಲ್ಲ, ಅದನ್ನು ಹೇಳಿದ್ರು ಯಾರೂ ನಂಬೋ ರೀತಿ ಇಲ್ಲ. ಫೈನಲಿ ಇಲ್ಲಿ ಕರ್ಣನ ಮನೇಲಿ ಫುಲ್ ಗಾಬರಿ ಆಗ್ತಿದ್ದಾರೆ ವನಜ. ಯಾವತ್ತೂ ಕೂಡ ವನಜ ರೆಬಲ್ ವನಜ ಆಗ್ತಿದ್ರೆ ಹೊರತು ಹೆದರ್ಕೊಂಡಿದ್ದೇ ಇಲ್ಲ. ಆದರೆ ಇವತ್ತು ಗಾಬರಿ ಆಗ್ತಿರೋದು ಯಾಕೆ? ಅದಕ್ಕೂ ಕೂಡ ಕಾರಣ ಇದೆ. ಅದಕ್ಕೆ ಕಾರಣ ವೆಂಕಟೇಶ್ ಅವರು ತಾಂಬೂಲ ಸಮೇತ ಹೆಂಡತಿ ಮಕ್ಕಳು ಸಾಹಿತ್ಯ ಜೊತೆ ಕರ್ಣನ ಮನೆಗೆ ಬಂದಿದ್ದಾರೆ. ಆ ಕಡೆ ಸಿಂಚು ತಂದೆ ಮತ್ತು ಅಲ್ಲಿ ಆಯಿ ಇಬ್ರು ಕೂಡ ಏನಿದು ಇವ್ರು ಬರ್ತಿದಾರಲ್ಲ ಅಂತ ಅನ್ಕೊಳ್ತಾ ಇದ್ರೆ, ಈ ಕಡೆ ಏನೋ ತಾಂಬೂಲ ಸಮೇತ ಬರ್ತಿದ್ದಾರೆ, ಹಾಗಿದ್ರೆ ಮಾತುಕತೆ ಮಾಡಿಕೊಂಡೇ ಹೋಗ್ಬಿಡ್ತಾರೆ, ಹೇಗೂ ಕರ್ಣ ಇಷ್ಟಪಡ್ತಿದ್ದಾನೆ ಅಂತ ಹೇಳ್ತಿದ್ದಾರೆ ಮಗಳು ಜೊತೆ. ಆದರೆ ಇಲ್ಲಿ ಮಗಳು ಮಾತ್ರ, ಅಮ್ಮ ಯಾಕಮ್ಮ ಆ ರೀತಿ ಯೋಚನೆ ಮಾಡ್ತಿದ್ಯಾ, ನೀನು ಅನ್ಕೊಂಡಾಗ ಏನೂ ಕೂಡ ಆಗೋದಿಲ್ಲ, ನೋಡ್ತಾರು ನನಗೆ ಬೇಕಾಗಿರೋ ಕರ್ಣನ ಉಳಿಸ್ಕೊಳ್ಳೋಕೆ ನಾನು ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಬೂಲ ಸಮೇತ ಬರ್ತಿರೋ ಸಾಹಿತ್ಯ ಫ್ಯಾಮಿಲಿನ ನೋಡಿ ಕರ್ಣ ದಿಲ್ ಖುಷಿ ಆಗ್ತಿದ್ದಾರೆ. ಓ ಮೈ ಗಾಡ್, ಏನಪ್ಪ ಇದು ಈ ಮಟ್ಟಿಗೆ ತಾಂಬೂಲ ಸಮೇತ ಯಾಕೆ, ಏನು ತಿಳ್ಕೊಬೇಕು ಅಂದ್ರೆ.